Gowri Ganesha ಹಬ್ಬ ಬಂದಿದ್ರು ಮಾರುಕಟ್ಟೆಯಲ್ಲಿ ಮಾತ್ರ ವ್ಯಾಪಾರ ವಹಿವಾಟು ಫುಲ್ ಡಲ್ ಇದೆ. ಎಪಿಎಂಸಿ ತರಕಾರಿ ಮಾರುಕಟ್ಟೆ, ಲಕ್ಷ್ಮೀ ಟಾಕೀಸ್, ಗೋಪಿ ಸರ್ಕಲ್ನಲ್ಲೂ ಜನರು ಮಾತ್ರ ಕಾಣ್ತಾ ಇಲ್ಲ. ಬೆಲೆ ಏರಿಕೆ ಬಿಸಿಯಿಂದ ನಲುಗಿ ಹೋಗಿರುವ ಜನರು ಕೆಲ ಕಡೆ ತಿರುಗಿಯೂ ನೋಡ್ತಾ ಇಲ್ಲ. ಹೂವಿನ ರೇಟು ಮಾರಿಗೆ 150 ರೂಪಾಯಿಯನ್ನ ದಾಟಿದೆ. ಇನ್ನು ಸೇಬು, ದಾಳಿಂಬೆ ಸೇರಿದಂತೆ ಇತರ ಹಣ್ಣುಗಳ ರೇಟು ಕೇಳೋದೇ ಬೇಡ. ಈಗಾಗಲೇ 200ರ ಗಡಿ ದಾಟಿ ಹಲವು ತಿಂಗಳುಗಳೇ ಉರುಳಿವೆ. ಹಬ್ಬದ ಟೈಮ್ನಲ್ಲಿ ಮತ್ತೆ ಸ್ವಲ್ಪ ಏರಿಕೆ ಕಂಡು ಬಂದಿದೆ. ಮುಟ್ಟಬೇಡ.
ಮಾರ್ಕೆಟ್ ತೋರ್ಸೋದಷ್ಟೇ.
ಇಂದಿನಿಂದಲೇ Gowri Ganesha ಹಬ್ಬ ಪ್ರಾರಂಭವಾಗಿದೆ. Shivamogga ನಗರದ ಪ್ರಮುಖ ರಸ್ತೆಗಳಲ್ಲಿ ಹಾಗೂ ಮಾರುಕಟ್ಟೆಗಳಲ್ಲಿ ಹೂವು, ಹಣ್ಣು, ತರಕಾರಿ, ತಳಿರು ತೋರಣಗಳ ವ್ಯಾಪಾರವಾಗ್ತಾ ಇದೆ. ವರ್ತಕರು ಮಾತ್ರ ವ್ಯಾಪಾರದಲ್ಲಿ ನಿರತರಾಗಿದ್ದಾರೆ. ಆದರೆ ಬೆಲೆ ಏರಿಕೆಯ ಬಿಸಿಯಿಂದಾಗಿ ಜನರು ಇತ್ತ ಕಡೆ ತಿರುಗಿಯೂ ಕೂಡ ನೋಡ್ತಾ ಇಲ್ಲ ಎನ್ನುವಂತಾಗಿದೆ. Gowri Ganesha ಹಬ್ಬ ಬಂದಿದ್ರು ಕೂಡ ಮಾರುಕಟ್ಟೆಯಲ್ಲಿ ವ್ಯಾಪಾರ ವಹಿವಾಟು ಮಾತ್ರ ಫುಲ್ ಡಲ್ ಆಗಿದೆ. ಎಪಿಎಂಸಿ ತರಕಾರಿ ಮಾರುಕಟ್ಟೆ ಆಗಿರಬಹುದು, ಲಕ್ಷ್ಮೀ ಟಾಕೀಸ್ ಆಗಿರಬಹುದು, ಗೋಪಿ ಸರ್ಕಲ್ ವೃತ್ತ ಆಗಿರಬಹುದು, ಈ ಭಾಗಗಳಲ್ಲಿ ಪ್ರಮುಖವಾಗಿ ವ್ಯಾಪಾರ ವಹಿವಾಟು ನಡೆಯುವಂತಹ ಸ್ಥಳ. ಬೆಳ್ಳಂಬೆಳಗ್ಗೆ ವರ್ತಕರು ತಮ್ಮ ವ್ಯಾಪಾರದಲ್ಲಿ ನಿರತರಾಗಿದ್ರು ಕೂಡ ವ್ಯಾಪಾರ ಮಾತ್ರ ಫುಲ್ ಡಲ್ ಆಗಿ ಕಾಣ್ತಾ ಇದ್ರು. ಅಲ್ಲಿ ಹೂವು, ಹಣ್ಣು, ತಳಿರು ತೋರಣಗಳನ್ನ ಕೊಳ್ಳಿಕ್ಕೆ ಸಾರ್ವಜನಿಕರು ಕಾಣಿಸ್ತಾ ಇರಲಿಲ್ಲ. ಬೆಲೆ ಏರಿಕೆ ಬಿಸಿಯಿಂದ ನಲುಗಿ ಹೋಗಿರುವ ಜನರು ಕೆಲ ಕಡೆ ತಿರುಗಿ ಕೂಡ ನೋಡ್ತಾ ಇಲ್ಲ. ಹೂವಿನ ರೇಟು ಈಗಾಗಲೇ ಮಾರಿಗೆ 150 ರೂಪಾಯಿ ಆಗಿದೆ. ಹಾಗೆ ಚೆಂಡು ಹೂವು 60, 70, ಬಾಳೆಕನ್ನಿನ ರೇಟ್ ಆಗಿರಬಹುದು. ಹಣ್ಣು ಹಂಪಲುಗಳ ರೇಟು ಈಗಾಗಲೇ 200ರ ಗಡಿ ದಾಟಿದೆ. ಹೀಗಾಗಿ ಹಬ್ಬದ ಟೈಮ್ನಲ್ಲಿ ಮತ್ತೆ ಬೆಲೆ ಸ್ವಲ್ಪ ಏರಿಕೆ ಕಂಡು ಬಂದಿದ್ದು ವ್ಯಾಪಾರಸ್ಥರು ಡಲ್ ಆಗಿ ಕಾಣ್ತಿದ್ದಾರೆ.
ಅಣ್ಣ, ಒಂಚೂರು ಈ ಕಡೆ ಬರ್ರಿ.